ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಚಾನಲ್ಗೆ ಸ್ವಾಗತ, ಮತ್ತೊಂದು ಚಾನಲ್ಗೆ ಸ್ವಾಗತ. ಸೊ ಇವತ್ತು ನಾವೆಲ್ಲಿ ಎಲ್ಲಿದ್ದೀವಪ್ಪ ಅಂದರೆ V V Puram ಇಲ್ಲ ಫುಡ್ ಸ್ಟ್ರೀಟಲ್ಲಿ ಇದ್ದೀವಿ. ಸೊ ಇವಾಗ ನಮ್ಮ ಜೊತೆ ನೋಡಿ ನಮ್ಮ ಗಿರೀಶ್ ಅವರು ಇದ್ದಾರೆ, ನಮ್ಮ ಚೇತನ್ ಅವರು ಇದ್ದಾರೆ, ಪರಮೇಶ್ ಅಂತ. ಟ್ರೈ ಮಾಡೋಣ ಅಂತ ಬಂದಿದ್ದೀವಿ ಇವತ್ತು. ಹ್ಞೂ ಸೊ ಅಲ್ಲಿ ಅವರೇಬೇಳೆ ದೋಸೆ ಇದ್ವಿ, ರೀಲ್ಸ್ ಎಲ್ಲ ಮಾಡಿದ್ದೀವಿ, ಒಳ್ಳೊಳ್ಳೆ ರೀಲ್ಸ್ ಬರುತ್ತೆ. ಸೊ ನೋಡಿ.
ಮಾಮು ಊಟ ಮಾಡಿದೆ ಮಾಮು, ಜೀರ್ಣ ಆಗ್ಬೇಕು, ಜೀರ್ಣ ಆಗ್ಬೇಕಂದ್ರೆ ಒಂದ್ಸತಿ ಬರ್ಬೇಕು. ಟೋಟಲ್ ಆರೋ ಏಳು ಹಾಕೋ, ಏಳು ಹಾಕೋ. ಬರ್ಲೆ ಮಗ, ಅಲೇ ಬರ್ಲೆ ಬರೀ ಏನ್ ಬೇಕು ಹೇಳಿ ಬನ್ನಿ. ಬಿಡದೆ ತಟ್ಟೆ ಇಡ್ಲಿ, ಚಿಕ್ಕ ಇಡ್ಲಿ, ಪಡ್ಡು, ಪಾವ್ ಭಾಜಿ, ವಡಾಪಾವ್, ದಾಬೇಲಿ, ಗೋಬಿ, ನೂಡಲ್ಸ್, ಅವರೆಕಾಳು, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ರುಮಾಲ್ ರೊಟ್ಟಿ, ಮಶ್ರೂಮ್ ಬಿರಿಯಾನಿ, ಲೆಮನ್ ರೈಸ್, ಮಸಾಲೆ ದೋಸೆ, ಮೈಸೂರು ದೋಸೆ, ಭಾತ್ ದೋಸೆ, ಪುಡಿ dosa, cheese dosa, paneer dosa, open dosa, chutney roast, paper dosa, onion dosa, ಅವರೇ ಬೇಳೆ ದೋಸೆ, ಅವರೇ ಬೇಳೆ ದೋಸೆ, ಅವರೇ ಬೇಳೆ ದೋಸೆ, ಅವರೇ ಬೇಳೆ ದೋಸೆ.
ಸೊ ಇಲ್ಲಾರ ನೋಡಿ ಇವರು ಮಳೆ ಗುರು, ಬೆಂಗಳೂರು. ಸೊ ಇಲ್ಲೇನೋ ಇದ್ದಾರೆ ಇವರು, ನಮ್ಮ ಗಿರೀಶ್ ಅವರು. ನೋಡೋಣ, ಪಾಪಡ್ ಮಸಾಲೆ ಹೇಳ್ತಾರಂತೆ ಗಿರೀಶ್ ಅವ್ರ SPONSOR ಇದು.
ಪಾಪಡ್ ಮಸಾಲ ಹೇಳಿದ್ದಾರೆ.
ಓಕೆ
ಏನೋ ಒಬ್ಬರು SPONSOR ಆಗೈತಿ.
ಕಾಸು ಕೊಟ್ಟ ಮಗ?
ನೀನ್ ನೀರ್ ಕುಡಿತೀಯಾ
ಕಾಸು ಕೊಟ್ರಲ್ಲಿ
ನೋಡಿ, ಪಾಪಡ್ ಮಸಾಲೆ ಹಾಕ್ಸ್ತಾ ಇದ್ದೀವಿ.
ಒಂದು ಸಾಕು, ಟೇಸ್ಟ್ ಎಲ್ಲ ಒಂದೊಂದು ಸಾಕು.
ಏನಕ್ಕೆ ಬ್ರದರ್ ಹಂಗೆ ಹಾರಿಸ್ತಾರದು?
ಬಿಸಿ
ಬಿಸಿ ಇದೆ, ಎಣ್ಣೆ ಇದೆ,
ಪಾಪಡ್ ಎಲ್ಲ ಒಂದೊಂದು ಸಿಗುತ್ತೆ.
ಏನದು?
ಚಟ್ನಿ ಸರ್.
ಮಗ ಏನ್ ಬೇಕು ಹೇಳು ಬೇಗನೆ.
ತಿಂದಂಗೆ ಬಗಿಲ್ ಅನ್ಬೇಕು ಬಾರಿ.
ಸರ್ ಟಿಶ್ಯೂ ಕೊಡಿ ಬ್ರದರ್. ಸ್ವಲ್ಪ ಖಾರ ಉದಿಸ್ಬಿಡು.
ಖಾರ ಹಾಕು ಹಂಗೆ, ಖಾರ ಡಮಿಲ್ ಅನ್ಬೇಕು. ಹೆಂಗ್ ಮಾಡ್ತಾನೆ ವಿಡಿಯೋ ಮಾಡ್ತಾವ್ನೆ, ವಿಡಿಯೋ ಮಾಡ್ತಾವ್ರೆ.
ಸರ್ ಟಿಶ್ಯೂ ಒಂದು ಕೊಡಿ. ಇರೋ ಇರೋ ವಿಡಿಯೋ ಸ್ಮ್ಯಾಶ್ ಮಾಡ್ಬಿಡು ನಿನ್ ಕೈ ಹಂಗೆ.
ಸ್ಮ್ಯಾಶ್ ಮಾಡ್ಬೇಡ ಹಂಗೆ. ಇನ್ನೊಂದು ಎರಡು ಮಾಡು. ನಮ್ಮ ಹುಡುಗರು ಜಾಸ್ತಿ.
ಮಳೆ ಗೊತ್ತಾಯ್ತಾ?
ಇಲ್ಲೇ ಬಾ. ಅಲ್ಲೇ ಇರ್ಬೇಕು. ಇನ್ನೊಂದು ಪೀಸ್ ಮಾಡಿ, ಇನ್ನೊಂದು ಪೀಸ್ ಮಾಡು.
ಚಿಕ್ಕದು ನಾನು ಕೊಡ್ರಿ.
ಇಟ್ಕೊಂಡು ನೋಡ್ಬಿಡ್ತೇನೋ ಚಿಕ್ಕದು ಅಂತ ಹೇಳಿ ದೊಡ್ಡದೈತೆ.
ಮಗ ಇಕ್ಕು ಬಾ ಕೈ ಮಗ.
ರೀ ಎಲ್ಲಿದ್ರಿ ಇಷ್ಟು ದಿನ ನೀವು? ಕೊಡ್ರಿ ಇಲ್ಲಿ.
ಎಲ್ಲ ಕಡೆ ಅದೇ ಡೈಲಾಗ್ ನಡೆಯಲ್ಲ.
ಬಾಯ್ಲಿ
ಹಾ.
ಹ್ಞೂ
ಮತ್ತೆ ಹಂಗಾರೆ ಕಲ್ದಿರು.
ಸೊ ನೋಡಿ ಸ್ನೇಹಿತರೆ, ಇದು ವ್ಯಾನಲ್ಲೇ ಓವೆನೆಲ್ಲ ಇಟ್ಕೊಂಡಿದ್ದಾರೆ ಇಲ್ಲಿ ನೋಡಿ.
ನೋಡಿ ಇಲ್ಲಿ.
ಇದೆಲ್ಲ ಇದೆಲ್ಲ ಪಿಜ್ಜಾ ಮಾಡೋದು, ಇದೆಲ್ಲ ಪಿಜ್ಜಾ ಮಾಡೋದು. ಸೊ ಓಮ್ನಿನಲ್ಲೇ ಪಿಜ್ಜಾ. ಸೊ ನೀವೇನಾದರೂ ವಿ ವಿ ಪುರಂಗೆ ಬಂದರೆ ಈ ಪಿಜ್ಜಾ ಬೇಕು ಅಂದರೆ ನೋಡಿ ಇಲ್ಲಿ ಬರ್ಬೋದು. Manna Italian wood fired pizza. ನೀವೇನಾದರೂ ವಿ ವಿ ಪುರಂ ಬಂದರೆ ಪಿಜ್ಜಾ ಟೇಸ್ಟ್ ಮಾಡ್ಬೇಕಂದ್ರೆ ಇಲ್ಲಿಗೆ ಬರ್ಬೋದು. ಸೊ ಇವ್ರ ಕಾರ್ಟ್ ಇಲ್ಲಿ ಇರುತ್ತೆ. ಸೊ ಓಕೆ, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಹಾಗೆ ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ ಚೆನ್ನಾಗಿ ಮೋಟೋ ಇದೆ, ಸಪೋರ್ಟ್ ಮಾಡ್ತಾಯಿರಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.